ಬರೀತಾರೆ, ಅದನ್ನ ಬರ್ಕೋತೀವಿ ನಾವು. ಈಗ ಕೇಳಪ್ಪ, ಇಲ್ಲಿ ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದ್ಯಾ, ಯಾವ ಜಾತಿಗೆ ಸೇರಿದ್ಯಾ, ನಿನ್ನ ಪರಿಸ್ಥಿತಿ ಏನು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಏನು ಪರಿಸ್ಥಿತಿ ಅನ್ನೋದು ಬರ್ತಾರೆ.
ಸರ್, ಅವರು ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ನಿಲುವು
ಅದನ್ನ ನನ್ನ ನಿಲುವೇನಿಲ್ಲ, ಜನಗಳ ನಿಲುವೇ ನನ್ನ ನಿಲುವು.
ಅವ್ರೇನ್ ಬರೆಸ್ತಾರ?
ಅವ್ರು ಏನ್ ಬರೆಸ್ತಾರ ಅವರೇ ಅದೇ.
ಅಲ್ಲ
ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಕೇಳಿದ್ರು.
ಕೇಳಪ್ಪ, ಇದು ಮುನ್ನೆಲೆಗೆ ಬಂದಿಲ್ಲ, ಹಿನ್ನೆಲೆಗೂ ಹೋಗಿಲ್ಲ, ಅದು ಇದೇ ಇದೆ ಇದೆ. ಅದನ್ನ ಕೆಲವು ಸ್ವಾಮೀಜಿಗಳು, ವಿರಕ್ತ ಸ್ವಾಮೀಜಿಗಳು ಅದನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಸರ್, ಈಗ 5-6 ತಿಂಗಳಿಂದ ಆಯ್ತು, ಗ್ಯಾರಂಟಿ ನಿಂತು ಬಿಟ್ಟಿದೆ.
ಯಾರು ಹೇಳಿದವರು?
ಸರ್, ಮಹಿಳೆಯರು.
5-6 ತಿಂಗಳಿಂದ ನಿಂತೋಗಿದೆ ಅಂತ ಯಾರು ಹೇಳಿದವರು?
ಬರ್ರಿ ಸರ್, ಈಗ ನಿಂತಿದೆ.
ಯಾರು ಹೇಳಿದವರು?
ಈ ಮಲ್ಲಮ್ಮ, ಈರಮ್ಮ, ಬಸಮ್ಮ, ಲಕ್ಷ್ಮಮ್ಮ ಎಲ್ಲಾ ಜಾತಿಯರ್ದು ಉಳಿದಿದೆ ಸರ್.
ಇಲ್ಲ, ಯಾವ್ದು ಉಳಿದಿಲ್ಲ.
ಸರ್, ಅಕೌಂಟ್ ಅವ್ರು ಕರ್ಸ್ಬೇಕಾ?
ಯಾವ್ದು ಉಳಿದಿಲ್ಲ. ಏ ಬಸಮ್ಮ, ಈರಮ್ಮ, ಲಕ್ಕಮ್ಮ, ಅದು ಯಾವ್ದು ಉಳಿದಿಲ್ಲ.
ಅಲ್ಲ ಸರ್, ಈಗ ಅವ್ರು ಕರ್ಸೋಣ.
ಎಲ್ಲಾರ್ದು ಕೊಟ್ರೆ
ಎಲ್ಲ
ಹೇಳ್ತಾರೆ ಎಲ್ಲ.
ಸುಮ್ನೆ ಯಾವ ತಪ್ಪು ತಪ್ಪು ಇರೋ ಮಾಹಿತಿಗಳನ್ನೆಲ್ಲ ತಗೊಂಡು
ಸರ್, ತಪ್ಪು ತಪ್ಪು ಮಾಹಿತಿ ಎಲ್ಲ ನಮ್ಮ ಮೇಲೆ ಬಂದು ಬೇಡ್ಕೊಂಡಿದ್ದಾರೆ.
ಯಾರು ಯಾರು ಕೊಡು ನನ್ಗೆ ಲಿಸ್ಟ್ ಕೊಡಯ್ಯ ನನಗೆ.
ಸರ್, ಅವ್ರನ್ನ ಒಳಗ್ ಬಿಡಲ್ಲ ನಿಮ್ಮ ಅಧಿಕಾರಿ.
ಯಾರು ಹೇಳಿದವರು?
ಸರ್, ಎಲ್ಲ ಕೊಟ್ಟಿದ್ದೀವಿ.
ಇದೇ ಇದೆಯಲ್ಲ, ಕೊಡು.
ಕೊಟ್ಟಿದ್ದಾರೆ.
ಡೀಟೇಲ್ಸ್ ಕೊಡ್ತೀನಿ ಸರ್, ಅಲ್ಲೇ ವೇದಿಕೆ ಮೇಲೆ.
ಸುಮ್ನೆ ಏನೋ ಹೇಳಕ್ ಹೋಗ್ಬಾರ್ದು.
ಬೇರೆ ರಾಜ್ಯದಲ್ಲಿ
ಏನೋ ಯಾರ್ದು ಉಳ್ಕೊಂಡಿದ್ರೆ ಕೊಡು ನಿನ್ನ ಹತ್ರ.